ಟಿ ನರಸೀಪುರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಪರಿಶಿಷ್ಟರ ಮಹಾಸಭಾದ ಅಧ್ಯಕ್ಷರಾದ ಶ್ರೀ ಸೋಸಲೆ ಶಶಿಕಾಂತ್ ರವರು ತುಂಬಲ ಗ್ರಾಮದ ದಲಿತ ಯುವಕರ ಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ಧನಂಜಯ ಹಾಗೂ ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ಧೂಳ್ಶೆಟ್ಟಿ ಅವರಿಂದ ನಡೆದ ದೌರ್ಜನ್ಯವನ್ನು ತೀವ್ರವಾಗಿ ಖಂಡಿಸಿದರು. ಕೆಲವು ದಲಿತ ಸಂಘಟನೆಗಳ ಮುಖಂಡರು ಶೋಷಿತರ ಪರವಾಗಿ ನಿಲ್ಲಬೇಕಾದರೂ ಅಧಿಕಾರಿಗಳ ಪರವಾಗಿ ಹೇಳಿಕೆ ನೀಡುತ್ತಿರುವುದು ದಲಿತ ಸಮುದಾಯಕ್ಕೆ ದ್ರೋಹವೆಂದು ಶಶಿಕಾಂತ್ ರವರು ಕಿಡಿಕಾರಿದರು. ಇಂತಹ ಕೃತ್ಯಗಳು ತಾಲೂಕಿನಲ್ಲಿ ಅಶಾಂತಿ ಮತ್ತು ಘರ್ಷಣೆಗೆ ಕಾರಣವಾಗಬಹುದು ಎಂದು ಎಚ್ಚರಿಕೆ ನೀಡಿದರು. ಅವರು ಸರ್ಕಾರವನ್ನು ಒತ್ತಾಯಿಸಿ ದೌರ್ಜನ್ಯಕ್ಕೊಳಗಾದ ಯುವಕರಿಗೆ ನ್ಯಾಯ ಒದಗಿಸಲು ತಪ್ಪಿತಸ್ಥ ಅಧಿಕಾರಿಗಳನ್ನು ತಕ್ಷಣ ಅಮಾನತುಗೊಳಿಸಿ ಇಲಾಖಾ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು. ಜೊತೆಗೆ ಇನ್ಸ್ಪೆಕ್ಟರ್ ಧನಂಜಯ ಹಾಗೂ ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ಧೂಳ್ಶೆಟ್ಟಿಯವರನ್ನು ವರ್ಗಾವಣೆ ಮಾಡಬೇಕೆಂದು ಸೋಸಲೆ ನಂಜುಂಡಯ್ಯರವರು ಸೋಸಲೆ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಆಗ್ರಹಿಸಿದರು. ಕೆಲವು ಮುಖಂಡರು ದೌರ್ಜನ್ಯಕ್ಕೊಳಗಾದ ಯುವಕರನ್ನು ಬೆದರಿಸಿ ಅಧಿಕಾರಿಗಳ ಪರವಾಗಿ ಹೇಳಿಕೆ ನೀಡುವಂತೆ ಒತ್ತಡ ಹೇರುತ್ತಿರುವುದು ದಲಿತ ಸಮುದಾಯದಲ್ಲಿ ದ್ವೇಷ ಮತ್ತು ಗಲಾಟೆಗೆ ಕಾರಣವಾಗಬಹುದು ಎಂದು ಆತಂಕ ವ್ಯಕ್ತಪಡಿಸಲಾಯಿತು. ಈ ಘಟನೆಯು ಮಾನ್ಯ ಮುಖ್ಯಮಂತ್ರಿ siddaramaiah ಮತ್ತು ಸಚಿವ ಡಾಕ್ಟರ್ HC ಮಹಾದೇವಪ್ಪರವರ ವ್ಯಾಪ್ತಿಗೆ ಬರುವುದರಿಂದ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ದಲಿತ ಯುವಕರಿಗೆ ನ್ಯಾಯ ಒದಗಿಸಬೇಕೆಂದು ಅಖಿಲ ಕರ್ನಾಟಕ ಪರಿಶಿಷ್ಟರ ಮಹಾಸಭಾ ಒತ್ತಾಯಿಸಿದೆ.
ಎಲ್ರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಪರಿಶಿಷ್ಟ ಮಹಾಸಭಾದ ವತಿಯಿಂದ ಇವತ್ತು ಒಂದು ಪತ್ರಿಕಾ ಹೇಳಿಕೆಯನ್ನು ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ವಿಚಾರ ಏನಪ್ಪ ಅಂತಂದರೆ, ಏನಿವತ್ತು ಟಿ ನರಸೀಪುರ ತಾಲೂಕಿನಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಧನಂಜಯ ಕುಮಾರ್ ಅವರು ದಲಿತ ಯುವಕರುಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ವಿಚಾರವಾಗಿ ತಾಲೂಕಿನಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಕೆಲವೊಂದಷ್ಟು ದಲಿತ ಸಂಘಟನೆಗಳು ಅಧಿಕಾರಿಗಳ ಪರ ಹೇಳಿಕೆ ಕೊಡೋ ಮುಖಾಂತರ ಒಂದು ರೀತಿಯ ಅಧಿಕಾರಿಗಳನ್ನ ಓಲೈಕೆ ಮತ್ತು ಸ್ವಾರ್ಥದ ದೃಷ್ಟಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳೋ ದೃಷ್ಟಿಯಿಂದ ಅಧಿಕಾರಿಗಳ ಪರ ಓಲೈಕೆಯನ್ನು ಮಾಡ್ತಿದ್ದಾರೆ. ದಲಿತ ಸಂಘಟನೆ ಹೆಸರುಗಳನ್ನ ಇಟ್ಕೊಂಡು ದಲಿತರ ಪರವಾಗಿ ಶೋಷಿತರು, ಅನ್ಯಾಯಕ್ಕೊಳಗಾದವರ ಪರ ಹೋರಾಟ ಮಾಡಬೇಕಾದಂಥ ಸಂಘಟನೆಗಳು ಇಂದು ಪ್ರಭಾವಿಗಳು ಅಧಿಕಾರಸ್ಥರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇರುವಂಥದ್ದು ಸಂಘಟನೆಗೆ ಅಪಮಾನ ಮತ್ತು ದಲಿತ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ದೊಡ್ಡ ದ್ರೋಹ ಅಂತ. ಸ್ವಾರ್ಥಿಗಳು ಮತ್ತು ಸಮುದಾಯಕ್ಕೆ ದ್ರೋಹ ಮಾಡುವಂಥ ದ್ರೋಹಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಅಧಿಕಾರಿಗಳನ್ನ ಓಲೈಕೆ ಮಾಡ್ಕೋತಾ ಇದ್ದಾರೆ ಅನ್ನೋಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಈ ತಾಲೂಕಿನಲ್ಲಿ ಬಹಳಷ್ಟು ಸಂಘಟನೆಗಳು ಬರೀ ದೌರ್ಜನ್ಯ ಮಾಡಿಕೊಂಡು ದಲಿತರ ಮೇಲೆ ದೌರ್ಜನ್ಯ ಮಾಡಿ ಅವರಿಂದನೇ ಹಣ ವಸೂಲಿ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಕೊಡಿಸಿ ಇವ್ರ ಮೇಲೆ ಅವ್ರ ಎತ್ತು ಕಟ್ಟಿ ಇಬ್ಬರನ್ನೂ ಕೂಡಿಸ್ಬಿಟ್ಟು ವಸೂಲಿ ಮಾಡಿ ಪೊಲೀಸ್ಗೂ ದುಡ್ಡು ಕೊಡೋದು, ಇವರು ದುಡ್ಡು ಸಂಪಾದನೆ ಮಾಡುವಂಥ ಕೆಲಸವನ್ನು ಠಾಣೆ ಮುಂದೆ ಸುಮಾರು ಜನ ಸಂಘಟನೆಗಳು ದಿನನಿತ್ಯ ಅದೇ ಒಂದು ಕಸುಬು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವರಿಗೆ ಬೇರೆ ಉದ್ಯೋಗ ಇಲ್ಲ, ಆದಾಯ ಇಲ್ಲ, ಆದರೂ ಕೂಡ ಇವರು ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ. ಯಾವ ರೀತಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆ ಆಗ್ತಾ ಇದೆ. ಕೆಲವರು ಪ್ರಶ್ನೆ ಮಾಡಿದ್ದಾರೆ, ನಾನು ಗಾರೆ ಕೆಲಸ ಮಾಡ್ತೀನಿ, ನಾನು ಇನ್ನೊಂದು ಕೆಲಸ ಮಾಡ್ತೀನಿ, ನೀವು ಏನು ಕೆಲಸ ಮಾಡ್ತಾ ಇದ್ದೀರಿ ಹೋರಾಟಗಾರರು ಅಂತ. ಅಲ್ಲಿ ಇವ್ರಿಗೆ ಯಾವ ಕೆಲಸವೂ ಇಲ್ಲ, ಆದರೆ ಆದಾಯ ಮಾತ್ರ ಬರ್ತಾ ಇದೆ. ಇದರ ಅರ್ಥ ಇವರು ಈ ಪೊಲೀಸ್ ಠಾಣೆ ಕೇಸ್ಗಳನ್ನು ಇಟ್ಕೊಂಡು ಬೇರೆ ಬೇರೆ ಸಮಸ್ಯೆಗಳನ್ನ ಇಟ್ಕೊಂಡು ಹಣ ಮಾಡೋ ದಂಧೆ ಮಾಡ್ತಿದ್ರೆ ಹೊರತು ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಟಿ ನರಸೀಪುರ ತಾಲೂಕಿನಲ್ಲಿ ಇದುವರೆಗೂ ಯಾವುದೇ ಅಹಿತಕರ ವಿಚಾರಗಳು ನಡೆದಿರಲಿಲ್ಲ. ಒಬ್ಬ ಅಧಿಕಾರಿಯಾಗಿ ತಪ್ಪು ಮಾಡಿದ್ದಾರೆ, ಅದನ್ನು ಸಮರ್ಥನೆ ಮಾಡ್ಕೋಬೇಕಾಗಿರೋಂಥದ್ದು ಆ ಆರೋಪ ಬಂದಿರತಕ್ಕಂಥ ಅಧಿಕಾರಿಗಳೇ. ಅವರು ನಾನು ತಪ್ಪು ಮಾಡಿಲ್ಲ ಅಂತೇಳಿ ಹಿರಿಯ ಅಧಿಕಾರಿಗಳ ಮುಂದೆ ಸಂಬಂಧಪಟ್ಟ ಸಾಕ್ಷಿ ಆಧಾರಗಳನ್ನ ಕೊಟ್ಟು ನಾನು ತಪ್ಪು ಮಾಡಿಲ್ಲ ಅಂತ ಅವರು ಸಾಬೀತು ಮಾಡ್ಕೋಬೇಕು. ಅವರು ಒಳ್ಳೆ ಅಧಿಕಾರಿ ಕೆಟ್ಟ ಅಧಿಕಾರಿ ಅಂತೇಳಿ ಹೇಳಿಕೆ ಕೊಡೋದಕ್ಕೆ ಮತ್ತು ಅವ್ರನ್ನ ಸಮರ್ಥನೆ ಮಾಡ್ಕೊಂಡು ಮಾರ್ಕ್ಸ್ ಕೊಡೋದಕ್ಕೆ ಈ ತಂಡದ ಸ್ಥಳೀಯವಾಗಿರ್ತ ಸಂಘಟನೆಗಳು ಯಾರು, ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು, ಇವ್ರು ಒಳ್ಳೆಯವನು ಕೆಟ್ಟವನು ಅಂತ ಹೇಳೋದಕ್ಕೆ? ಒಬ್ಬ ಅಧಿಕಾರಿ ಒಳ್ಳೆ ಕೆಲಸ ಮಾಡಿದರೆ ತಾಲೂಕಿನ ಜನ ಅವನು ಒಳ್ಳೆಯವನು ಅಂತ ನೆನೆಸ್ಕೊಂಡು ಹೊಗಳ್ತಾರೆ, ಆಗ ಒಳ್ಳೆಯ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ತಾಲೂಕಿನ ಜನ ಹೇಳಬೇಕು ಯಾವ ಅಧಿಕಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲ ಅನ್ನುವಂಥದ್ದನ್ನು. ಇವ್ರು ಯಾರೋ ಪ್ರೆಸ್ ಮೀಟ್ ಮಾಡಿಬಿಟ್ಟು ಇವ್ರು ಒಳ್ಳೆ ಅಧಿಕಾರಿ ಇವ್ನಿಗೆ ತೊಂದರೆ ಕೊಡ್ತಿದ್ರು ಅಂತಂದರೆ ಒಳ್ಳೆ ಅಧಿಕಾರಿ ಅವನಲ್ಲ, ಅವನ ಹೆಸರು ಹೇಳ್ಕೊಂಡು ನೀವು ನಿಮ್ಮ ಹೊಟ್ಟೆಪಾಡು ಮಾಡ್ಕೊಳ್ಳೋಕ್ಕೋಸ್ಕರ ಅಧಿಕಾರಿಗಳ ಪರ ಹೋಗ್ತಾ ಇದ್ದೀರಿ. ಜೊತೆಗೆ ಧನಂಜಯ ಕುಮಾರ್ ಅವರು ಅಷ್ಟೇ, ಈ ವಿಚಾರದಲ್ಲಿ ಸ್ಥಳೀಯವಾಗಿ ಇವ್ರು ಯಾರಿಗೆ ಅನುಕೂಲ ಮಾಡಿಕೊಡ್ತಿದ್ರೋ ಅವ್ರನ್ನೆಲ್ಲ ಒಬ್ಬೊಬ್ಬರಾಗಿ ಎತ್ಕಟ್ಟಿ ಎತ್ಕಟ್ಟಿ ಅವ್ರ ಪರವಾಗಿ ಹೇಳಿಕೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋಂಥ ಅನುಮಾನ ನನಗೆ ಕಾಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ತಾಲೂಕಿನಲ್ಲಿ ಸಂಘಟನೆಗಳು ನೂರಾರು ಸಂಘಟನೆಗಳಿದ್ದಾವೆ, ಹಲವಾರು ಸಂಘಟನೆಗಳಿದ್ದಾವೆ. ಈ ಸಂಘಟನೆಗಳು ಇಂಥ ವಿಚಾರಗಳನ್ನ ಇಟ್ಕೊಂಡು ಒಬ್ಬರ ಮೇಲೆ ಒಬ್ಬರು ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನು ಮಾಡ್ತಾ ಹೋದರೆ ಇದರಲ್ಲಿ ಸಂತ್ರಸ್ತರಾಗಂಥವ್ರು ಅಮಾಯಕರಾಗಿ ಅನ್ಯಾಯಕ್ಕೊಳಗಾಗಿ ದೌರ್ಜನ್ಯಕ್ಕೊಳಗಾಗಿರ್ತಂಥ ದಲಿತ ಯುವಕರುಗಳು, ಅವರ ಭವಿಷ್ಯ ಮಕ್ಕಾಗುತ್ತೆ. ಈಗ ಮತ್ತೆ ಬೇರೆ ಬೇರೆ ವಿಚಾರಗಳು ಬರ್ತಾ ಇದೆ. ಅವ್ರನ್ನ ಯಾರು ದೂರುಗಳು ಕೊಟ್ಟಿದ್ರೋ ಅವ್ರನ್ನ ಬೆದರಿಸಿ ಅವರಿಂದಲೇ ಮರು ಹೇಳಿಕೆ ಕೊಟ್ಟು ನಮಗೇನು ಆಗಿಲ್ಲ ಅಂತೇಳಿ ಹೇಳಿಕೆ ಕೊಡಿಸೋಂಥ ಪ್ರಯತ್ನ ನಡೀತಾ ಇದೆ ಅಂತೆ. ಸೊ ಇದು ಸಂಘಟನೆಗಳ ವೈಯಕ್ತಿಕ ಪ್ರತಿಷ್ಠೆ ಮತ್ತು ಇವರ ಬೇಜವಾಬ್ದಾರಿ ಸ್ವಾರ್ಥಕ್ಕಾಗಿ ಅಮಾಯಕರು ಇಲ್ಲಿ ಬಲಿಯಾಗ್ತಾ ಇದ್ದಾರೆ. ಆ ಕಾರಣದಿಂದ ಇದು ಪ್ರತಿಷ್ಠಿತ ಮುಖ್ಯಮಂತ್ರಿಗಳ ಕ್ಷೇತ್ರ ಮತ್ತು ಉಸ್ತುವಾರಿ ಸಚಿವರ ಕ್ಷೇತ್ರ. ಇಲ್ಲಿ ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು siddaramaiah ನವರು ಮತ್ತು ಮಹದೇವಪ್ಪನವರು ಕೇಳ್ಕೊಳ್ಳೋದೇನಂತಂದರೆ, ಈಗ ಏನು ಘಟನೆ ನಡೆದಿದೆ, ಈ ಘಟನೆಯಿಂದ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗಬೇಕು. ತಪ್ಪಿತಸ್ಥರಲ್ಲ ಅಂತಂತಂದರೆ ಅವ್ರಿಗೆ ಕಾನೂನು ಪ್ರಕಾರ ಅವ್ರಿಗೆ ಅವ್ರ ಇಲಾಖೆಯವ್ರಿಗೆ ರಕ್ಷಣೆ ಕೊಡುತ್ತೆ. ಯಾಕಂದರೆ ಪೊಲೀಸ್ ಇಲಾಖೆಯಲ್ಲಿ ಈ ಇಲಾಖೆಯವರು ಯಾವುದೇ ಕಾರಣಕ್ಕೂ ಅಧಿಕಾರಿಗಳನ್ನ ಬಿಟ್ಕೊಡೋದಿಲ್ಲ. ಎಷ್ಟೇ ಸಂದರ್ಭಗಳಲ್ಲಿ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನೇ ಮಾಡಿರ್ತಾರೆ. ಆದರೆ ಈ ವಿಚಾರದಲ್ಲಿ ಧನಂಜಯ ಕುಮಾರ್ ಅವರು ತಪ್ಪಿಲ್ಲ ಅನ್ನೋದಾದರೆ ಅವ್ರ ಇಲಾಖೆಯ ಉನ್ನತಾಧಿಕಾರಿಗಳು SP ಅವರು ತನಿಖೆ ಮಾಡಿ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಕೊಳ್ಳಿ, ಅದ್ರ ಬಗ್ಗೆ ಅಭ್ಯಂತರವಿಲ್ಲ. ಆದರೆ ತಾಲೂಕಿನಲ್ಲಿ ವಿವಿಧ ಸಂಘಟನೆಗಳನ್ನ ಎತ್ಕಟ್ಟಿ ತಾಲೂಕಿನಲ್ಲಿ ಗೊಂದಲ ಸೃಷ್ಟಿ ಮಾಡಿ ವೈಯಕ್ತಿಕವಾಗಿ ಸಂಘ ಸಂಘಟನೆಗಳು ದ್ವೇಷ ಬೆಳೆಸ್ಕೊಂಡು ಸಮಾಜದ ಸ್ವಾಸ್ಥ್ಯ ಹಾಳಾಗುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಯಾಕಂತಂದರೆ ಅಧಿಕಾರಿಗಳನ್ನ ಓಲೈಸ್ಕೊಂಡು ನಮ್ಮ ಕೆಲಸ ಮಾಡ್ಕೊಂಡ್ಬಿಡ್ಬೇಕು ಅನ್ನೋ ಭರದಲ್ಲಿ ಹಲವಾರು ಸಂಘಟನೆಗಳು ದಿನದಿಂದ ದಿನಕ್ಕೆ ಅಮಾಯಕರನ್ನ ಬಿಟ್ಟು ಅಧಿಕಾರಿಗಳ ಪರ ಹೇಳಿಕೆ ಕೊಡ್ತಾ ಇರುವಂಥದ್ದು ನೋಡಿದರೆ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಸಂಘಟನೆಗಳ ನಡುವೆ ಘರ್ಷಣೆಗಳು ಗಲಾಟೆಗಳು ಆಗುವಂಥ ವ್ಯತ್ಯಾಸ ಇದ್ದು ಇದು ಸಾರ್ವಜನಿಕ ಜೀವನಕ್ಕೆ ತುಂಬ ತೊಡಕಾಗುತ್ತೆ. ಆ ಕಾರಣದಿಂದ ತಕ್ಷಣವೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಮಹದೇವಪ್ಪನವರು, siddaramaiah ನವರು ಈ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆ ಮಾಡಬೇಕು. ಅವ್ರ ಮೇಲೆ ಇಲಾಖೆ ವಿಚಾರಣೆಯನ್ನು ಕಾಯ್ದಿರಿಸಬೇಕು. ತಪ್ಪಿತಸ್ಥರು ಅಂತ ಕಂಡು ಬಂದರೆ ಸಸ್ಪೆಂಡ್ ಮಾಡ್ತಿರೋ, ವಜಾಗೊಳಿಸ್ತಿರೋ, ಅವ್ರಿಗೆ ಏನು ಮಾಡ್ತಿರೋ ಕಾನೂನಾತ್ಮಕವಾಗಿ ನೀವು ಮಾಡ್ಕೊಳ್ಳಿ. ಆದರೆ ತಾಲೂಕಿನ ಹಿತದೃಷ್ಟಿಯಿಂದ ಇದು ಪ್ರತಿನಿತ್ಯ ಒಬ್ಬರು ಒಬ್ಬರ ಪರ ಹೇಳಿಕೆ ಕೊಡೋದ್ರ ಮುಖಾಂತರ ಅಮಾಯಕರುಗಳು ಭಯಭೀತರಾಗಿದ್ದಾರೆ. ಇವತ್ತು ತಾಲೂಕಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಭಯ ಪಡ್ತಾರೆ, ಅನ್ಯಾಯ ಆದ್ರೆ ಪ್ರಶ್ನೆ ಮಾಡೋಕ್ಕೆ ಭಯ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತಂದ್ರೆ ಕೆಲವು ಪ್ರಭಾವಿಯಾಗಿ ಗುರ್ಸ್ಕೊಂಡ್ಬಿಟ್ಟಿರ್ತಕ್ಕಂಥ ಮುಖಂಡರುಗಳು ಪೊಲೀಸ್ ಸ್ಟೇಷನ್ 24 ಗಂಟೆ ಅವ್ರದ್ದೇ. ಎಷ್ಟೋ ಕೇಸ್ಗಳು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸ್ಟೇಷನ್ ಒಳಗಡೆ ಯಾವ್ದಾದ್ರು ಕೇಸ್ ಬಂದರೆ ಅವರೇ ಹೇಳ್ ಕಳಿಸ್ತಾರೆ ಪೊಲೀಸ್ನವರು, ನೀವು ಇಂಥವ್ರ ಹತ್ರ ಹೋಗಿ ಕರ್ಕೊಂಬಂದು ಕಾಂಪ್ರಮೈಸ್ ಮಾಡಿಸಿ ಅಂತ. ಒಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟು ಇನ್ನೊಬ್ರಿಗೆ ಅವರು ಹೇಳ್ಕೊಡೋದು. ಈಗ ಒಬ್ಬರು ಯಾರೋ ನನಗೆ ಹಲ್ಲೆ ಆಯಿತು ಅಂತ ಅಂದ್ಬಿಟ್ಟು ನಾನು ಹೋಗಿ MLC ಮಾಡಿಸಿರ್ತೀನಿ. ಒಬ್ಬ ರಾಜಕೀಯ ಸಂಘಟನೆ ಮುಖಂಡ ಹೋಗ್ಬಿಟ್ಟು ಆಪೋಸಿಟ್ನವ್ರ ಜೊತೆ ಕರ್ಕೊಂಡು ಏನೂ ಇಲ್ಲದ್ರು ಪೊಲೀಸ್ ಸ್ಟೇಷನ್ ಅದು ಹಾಸ್ಪಿಟಲ್ ಹೋಗಿ MLC ಮಾಡಿಸೋದು, ಏನೋ ನನಗೆ ಒಳ ನೋವಿದೆ ಮೈಕೈ ನೋವಿದೆ ಅಂತ MLC ಮಾಡಿಸೋದು, ಕೌಂಟರ್ ಕೇಸ್ ಮಾಡಿಸೋದು. ನಂತರ ನಿಜವಾಗಿ ಯಾರಿಗೂ ತೊಂದರೆ ಆಗಿರುತ್ತೆ ಅವ್ರಿಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇದು ಇಲ್ಲಿ ನಡೀತಾ ಇದೆ. ಈ ಕೆಲಸವನ್ನ ಬಹುತೇಕ ಹಲವಾರು ಸಂಘಟನೆಗಳ ಮುಖಂಡರುಗಳೇ ಹೊಟ್ಟೆಪಾಡಿಗೋಸ್ಕರ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನಿಲ್ಲಬೇಕು. ಮತ್ತು ಪೊಲೀಸ್ ಠಾಣೆಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ತಪ್ಪಬೇಕು. ಮತ್ತು ಈ ಕೂಡಲೇ ಈ ಅಧಿಕಾರಿಗಳು ಏನು ಧೂಳ್ಶೆಟ್ಟಿ ಮತ್ತು ಜಗದೀಶ್ ಧೂಳ್ಶೆಟ್ಟಿ ಮತ್ತು ಇವರು ಧನಂಜಯ ಕುಮಾರ್ ಅವರು ಮತ್ತು ಸಂಬಂಧಪಟ್ಟ ಪೊಲೀಸ್ ಯಾರ ಮೇಲೆ ಆರೋಪಗಳಿದೆಯೋ ಅವ್ರನ್ನ ತಕ್ಷಣವೇ ಇಲ್ಲಿಂದ ವರ್ಗಾವಣೆ ಮಾಡಿ ಅವ್ರ ಮೇಲೆ ಇಲಾಖೆ ವಿಚಾರಣೆ ಮಾಡಿ ನಂತರದಲ್ಲಿ ತಾಲೂಕಿನ ಶಾಂತಿ ಸುವ್ಯವಸ್ಥೆ ನೆಲೆಸೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋಗಿದ್ರೆ ಇಲ್ಲಿ ಅಧಿಕಾರಿಗಳ ಪರ ಒಬ್ಬರು ಹೇಳಿಕೆ ಕೊಡೋದು, ಇನ್ನು ಇವ್ರು ತಪ್ಪು ಅಂತ ಇನ್ನೊಬ್ರು ಹೇಳೋದು, ಇದೆಲ್ಲವೂ ಕೂಡ ಅಕ್ಷಮ್ಯ. ಜೊತೆಗೆ ಅಲ್ಲಿ ನಡೆದಂಥ ಘಟನೆಯಲ್ಲಿ ಆ ಹುಡುಗರುಗಳು ತಪ್ಪು ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಿ, ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ. ಅವರು ರಾಡ್ ಹಿಡ್ಕೊಂಡು ಓಡಾಡ್ತಾ ಇದ್ರು ಮತ್ತು ಮಚ್ಚಿ ಹಿಡ್ಕೊಂಡು ಓಡಾಡ್ತಿದ್ರು ಅಂತಂದರೆ ಅದು ತಪ್ಪು, ಅವ್ರ ಮೇಲೆ ಕ್ರಮ ಕೊಡಬೇಕಿತ್ತು. ಇವರು ಕೇಸ್ ದಾಖಲು ಮಾಡಿ ಜೈಲಿಗೆ ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಮತ್ತೆ ಆ ಕೆಲಸವನ್ನು ಮಾಡ್ತಿಲ್ಲ. ಇವರು ಅಂಥ ಕ್ರಿಮಿನಲ್ ಹಿನ್ನೆಲೆ ಇದ್ದಿದ್ದಿದ್ರೆ ಅವ್ರನ್ನ ಯಾಕೆ ಇವರು ಸಮಾಧಾನ ಪಡಿಸಿ ಕೇಸ್ ಹಾಕಿಲ್ಲ? ಹಾಗಾದರೆ ಕೇಸ್ ಹಾಕದೇ ಇರುವಂಥದ್ದು ಇವ್ರದ್ದು ತಪ್ಪು. ಜೊತೆಗೆ ಯಾವುದೇ ವ್ಯಕ್ತಿ ಮೇಲೆ ಪೊಲೀಸರಿಗೆ ದೈಹಿಕವಾಗಿ ಹಲ್ಲೆ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಇದು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಹಾಗಾಗಿ ಕಾನೂನು ಪ್ರಕಾರ ಅವ್ರಿಗೆ ಏನು ಶಿಕ್ಷೆ ಆಗಿತ್ತು ಅದು ಆಗಲಿ. ಈಗ ಆಲ್ರೆಡಿ ಅವ್ರು ದೂರು ಕೊಟ್ಟಿದ್ದಾರೆ DYSP ಅವ್ರಿಗೆ, ಅವರಿಂದ SP ಅವ್ರಿಗೆ ಫಾರ್ವರ್ಡ್ ಆಗಿದೆ ಅಂತ ಮಾಹಿತಿ ಇದೆ. ಅವರು ಕಾನೂನಾತ್ಮಕ ಕ್ರಮ ಕೈಗೊಳ್ಳಿ. ಆದರೆ ತಾಲೂಕಿನಲ್ಲಿ ಇವರು ಇದ್ದರೆ ಇವರು ಹೇಳಿಕೆ ಪ್ರತಿ ಹೇಳಿಕೆಗಳು, ಆರೋಪ ಪ್ರತ್ಯಾರೋಪಗಳಿಂದ ತಾಲೂಕಿನ ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ, ತಾಲೂಕಿನ ಜನರ ನೆಮ್ಮದಿ ಹಾಳಾಗ್ತಾ ಇದೆ. ಮತ್ತು ಅಮಾಯಕರು ಈ ಮುಖಂಡರುಗಳ ಮೇಲೆ ಭಯ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಯಾಕಂದರೆ ಪೊಲೀಸ್ನವ್ರ ಜೊತೆ ಸೇರಿಕೊಂಡು ನಮ್ಮ ಮೇಲೂ ಕೇಸ್ ಹಾಕ್ಸ್ಬಿಡ್ತಾರೆ, ನಾವು ಇವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ಸಾಕಷ್ಟು ಜನರು ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಈ ಇವ್ರನ್ನ ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಮತ್ತು ಬೇರೆ ಪರ್ಯಾಯ ವ್ಯವಸ್ಥೆಗಳನ್ನು ಕೂಡಲೇ ಮಾಡಬೇಕು ಅಂತ ಈ ಸಂದರ್ಭ ನಾನು ಕೇಳ್ಕೊತೀನಿ. ತುಂಬಲಾ ಗ್ರಾಮದ ದಲಿತ ಯುವಕರುಗಳಿಗೆ ಅಲ್ಲಿ ನಡೆದಂಥ ಬೇರೆ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಅವ್ರನ್ನ ಸ್ಟೇಷನ್ಗೆ ಕರೆಸಿ ಅವ್ರ ಮೇಲೆ ಮಾರಣಾಂತಿಕವಾಗಿ ಮತ್ತು ಅಮಾನವೀಯವಾಗಿ ಹಲ್ಲೆ ಮಾಡೋದ್ರ ಮುಖಾಂತರ ಇನ್ಸ್ಪೆಕ್ಟರ್ ಧನಂಜಯನ್ ಅವರು ಆ ಹುಡುಗರುಗಳಿಗೆ ಭಾಳಷ್ಟು ನೋವನ್ನು ಕೊಟ್ಟಿದ್ದಾರೆ ಮತ್ತು ಅವ್ರನ್ನ ದೌರ್ಜನ್ಯ ನಡೆಸಿದ್ದಾರೆ ಅನ್ನುವಂಥದ್ದು ಈಗ ಆರೋಪ ಕೇಳಿಬಂದಿದೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈಗ ಅದು ಭಾಳಷ್ಟು ಚರ್ಚೆ ಆಗಿದೆ. ಮತ್ತು ಈಗ ಕೆಲವು ಸಂಘಟನೆಗಳು ಅದರ ಪರವಾಗಿ ನಿಂತು ಆ ಸಮುದಾಯದ ಹುಡುಗರಿಗೆ ನ್ಯಾಯ ಕೊಡಿಸೋದಕ್ಕೆ ದೂರನ್ನು ಕೂಡ ಸಲ್ಲಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದರೆ ಇತ್ತೀಚಿನ ಬೆಳವಣಿಗೆಗಳು ಏನಾಗ್ತಾ ಇದೆ ಅಂತಂದರೆ, ಟಿ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಈಗ ಒಂದಷ್ಟು ದೊಡ್ಡ ಒಂದು ದಂಧೆನೇ ಶುರುವಾಗ್ಬಿಟ್ಟಿದೆ. ಅದು ಕೆಲವೊಂದಷ್ಟು ಮುಖಂಡಗಳನ್ನ ಓಲೈಕೆ ಮಾಡಿಕೊಂಡು ಅಲ್ಲಿ ಬರ್ತಕ್ಕಂಥ ಕೇಸ್ಗಳನ್ನು ಮಧ್ಯವರ್ತಿ ಕೆಲಸ ಮಾಡೋದಕ್ಕೆ ಬಿಟ್ಟು ಅದರಿಂದ ಹಣ ಸಂಪಾದನೆ ಮಾಡುವಂಥ ದಾರಿಗಳನ್ನ ಹುಡ್ಕೊಂಡ್ಬಿಟ್ಟಿದ್ದಾರೆ. ಕೆಲವೊಂದಷ್ಟು ಸಂಘಟನೆಗಳು ಹಣ ಮಾಡೋದಕ್ಕೋಸ್ಕರನೇ ಅಲ್ಲಿ ಬಿಡಾರ ಹುಡ್ಕೊಂಡು ಬೆಳಗಿನ ಸಂಜೆವರೆಗೂ ಬರುವಂಥ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿಕೊಂಡು ಅವ್ರ ಸಹಕಾರದಿಂದನೇ ಈ ದೌರ್ಜನ್ಯಗಳನ್ನ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪ ಸಾಕಷ್ಟು ವರ್ಷಗಳಿಂದ ಕೇಳಿಬರ್ತಾ ಇದೆ. ಇತ್ತೀಚಿನ ಒಂದು 2 ವರ್ಷಗಳಿಂದ ಬಂದಂಥ ಇನ್ಸ್ಪೆಕ್ಟರ್ ಅವರು ಪ್ರಾರಂಭದಲ್ಲಿ ಬಹಳ ಒಳ್ಳೆಯ ಪ್ರಾಮಾಣಿಕ ಅಧಿಕಾರಿ, ನಾನೇನು ಎಲ್ಲವನ್ನ ನ್ಯಾಯಯುತ ಮಾಡ್ತೀನಿ, ಕಾನೂನು ಸುವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀನಿ ಅನ್ನುವಂಥ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ ಅಂತ ಹೆಸರು ಬಂದಿತ್ತು. ಆದರೆ ಬರ್ತಾ ಬರ್ತಾ ದಲಿತರ ಮೇಲೇ ದೌರ್ಜನ್ಯ ಮಾಡುವಂಥದ್ದು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ನಡೆದಿರ್ತಕ್ಕಂಥ ಘಟನೆ ತುಂಬಲ ಗ್ರಾಮದ ಯುವಕರ ಮೇಲೆ ಮಾಡಿರುವಂಥದ್ದು ಇದು ಮೊದಲನೇ ಘಟನೆ ಅಲ್ಲ. ಎಷ್ಟೋ ಜನ ತುಂಬ ಧನಂಜಯವ್ರನ್ನ ಬಹಳ ಉತ್ತಮ ಆಡಳಿತಗಾರ, ಕಾನೂನು ಸುವ್ಯವಸ್ಥೆ ಕಾಪಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಒಂದು ತಾಲೂಕಿನಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾರೆ ಅಂತಂದರೆ ಒಂದು ಸ್ಟೇಷನಲ್ಲಿ ಆ ಭಾಗದ ಜನರಿಗೆ ಸುಗಮವಾಗಿ ಜೀವನ ಮಾಡೋದಕ್ಕೆ ಕಾನೂನು ಸುವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುವಂಥದ್ದು ಅವ್ರ ಕರ್ತವ್ಯ. ಅದು ಏನು ದೊಡ್ಡಸ್ತಿಕೆ ಅಲ್ಲ ಅಥವಾ ಅದೇನು ಗ್ರೇಟ್ ಅಲ್ಲ, ಅದು ಅವ್ರ ಕರ್ತವ್ಯನ ಅವ್ರು ಮಾಡಿದ್ದಾರೆ. ಈಗ ನಮ್ಮ ತಾಲೂಕು ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಅಮಾಯಕ ಯುವಕರ ಪರವಾಗಿ ಅಥವಾ ಅಮಾಯಕರು ಅಥವಾ ಅನ್ಯಾಯಕ್ಕೊಳಗಾದ ಯುವಕರ ಪರವಾಗಿ ಕೆಲಸ ಮಾಡೋದನ್ನು ಬಿಟ್ಟು ಏಕಾಏಕಿ ಕೆಲವರನ್ನ ಸಂಘಟನೆಗಳನ್ನ ಮುಖಂಡಗಳನ್ನ ಕೂರಿಸ್ಕೊಂಡು ಪೊಲೀಸ್ ಇನ್ಸ್ಪೆಕ್ಟರ್ ಉತ್ತಮ ಕೆಲಸ ಮಾಡಿದ್ದಾರೆ ಮತ್ತು ಅದರ ವಿರುದ್ಧವಾಗಿ ಒಂದು ಪಿತೂರಿ ನಡೀತಾ ಇದೆ ಅನ್ನುವಂಥ ಹೇಳಿಕೆಗಳು ಕೊಡೋ ಮುಖಾಂತರ ಅಮಾಯಕರು, ಶೋಷಿತರು ಮತ್ತು ಅನ್ಯಾಯಕ್ಕೊಳಗಾದವರಿಗೆ ರಕ್ಷಣೆಯನ್ನು ಕೊಡಬೇಕಾದಂಥ ಜವಾಬ್ದಾರಿ ಇರ್ತಕ್ಕಂಥ ಹಿರಿಯರಾಗಿದ್ದಂಥವರು ಅಧಿಕಾರಿಗಳ ಪರ ಹೋಗಿ ಓಲೈಕೆ ಮಾಡೋದು ನೋಡಿದ್ರೆ ಇವ್ರುಗಳು ಎಷ್ಟು ನ್ಯಾಯವನ್ನು ದಲಿತ ಸಮುದಾಯಕ್ಕೆ ಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆಗೆ ಎದ್ದು ಕಾಣುತ್ತೆ. ಇವ್ರದೇ ಹಲವಾರು ವಿಚಾರಗಳಿದ್ದಾವೆ. ಚಿತ್ರವಳ್ಳಿನಲ್ಲಿ ನಡೆದಂಥ ಅಂಬೇಡ್ಕರ್ ಬೋರ್ಡ್ ತೆರವು ಪ್ರಕರಣದಲ್ಲಿ ಬೋರ್ಡ್ನ ತೆರವು ಮಾಡೋದ್ ಪರವಾಗಿನೇ ಇವರು ಹೋಗಿ ವಕಾಲತ್ನ ವಹಿಸಿದಂಥ ಇವರು. ಮತ್ತು ಹಿರಿಯೂರು ಘಟನೆಯಲ್ಲಿ ಉನ್ನತ ವರ್ಗದವರ ಪರವಾಗಿ ನಿಂತು ದಲಿತರಿಗೆ ಅನ್ಯಾಯ ಮಾಡಿದಂಥವ್ರು. ಅಂದರೆ ತಾಲೂಕು ಅಂಬೇಡ್ಕರ್ ಸಂಘ ಇರ್ತಕ್ಕಂಥದ್ದು ಜನರಲ್ಲಿ ನಮ್ಮ ಸಮುದಾಯವನ್ನು ಸಂಘಟನೆ ಮಾಡಿ ಅನ್ಯಾಯಕ್ಕೆ ಒಳಗಾದಾಗ ನ್ಯಾಯ ಕೊಡಿಸೋಂಥ ಕೆಲಸವನ್ನು ಮಾಡಬೇಕು. ಆದರೆ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಈ ಕೆಲಸವನ್ನು ಮಾಡೋ ಬದಲು ದಲಿತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಜೊತೆಗೆ ಇವರು ನಿರಂತರವಾಗಿ ಸಂಘನೇ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಜನರ ಆರೋಪ. ಯಾಕಂತಂದರೆ ಸಂಘದ ಪದಾಧಿಕಾರಿಗಳು ಯಾರು ಅಂತ ಗೊತ್ತಿಲ್ಲ, ಯಾವಾಗ ಆಯಿತು ಅಂತ ಗೊತ್ತಿಲ್ಲ. ಆದರೂ ಹಿರಿಯರನ್ನ ಕಾರಣಕ್ಕೆ ಅವ್ರ ಮೇಲೆ ಅಗೌರವದಿಂದ ಬಿಟ್ಟಿದ್ವಿ. ಆದರೆ ಅವರ ವರ್ತನೆ ಇತ್ತೀಚಿನ ದಿನಗಳಲ್ಲಿ ಸಮುದಾಯಕ್ಕೆ ವಿರುದ್ಧವಾಗಿರೋದ್ರಿಂದ ಈ ಥರ ಸಮುದಾಯಕ್ಕೆ ರಕ್ಷಣೆ ಕೊಡೋ ಬದಲು ಬೇರೆಯವ್ರ ರಕ್ಷಣೆ ಕೊಡೋ ಪ್ರಯತ್ನ ಮಾಡ್ತಕ್ಕಂಥ ಅಕ್ಷಮ್ಯ ಅಪರಾಧ. ಇದನ್ನು ಖಂಡಿಸ್ತೀವಿ ಮತ್ತು ಅವ್ರ ಮುಂದಿನ ದಿನಗಳಲ್ಲಿ ಅವರ ಬದಲಾವಣೆಗೆ ನಾವು ಸಹ ತಾಲೂಕಿನಾದ್ಯಂತ ಪ್ರಯತ್ನವನ್ನು ಮಾಡ್ತೇವೆ. ಇನ್ನು ಈ ವಿಚಾರಕ್ಕೆ ಬರೋದಾದರೆ, ಕೆಲವರು ಕಾನೂನು ಸುವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಾರೆ, ಒಳ್ಳೆ ಅಧಿಕಾರಿ ಅಂತ ಹೇಳ್ತಾರೆ. ಹೌದು, ಕಾನೂನು ಸುವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ರಸ್ತೆ ಬದಿ ವ್ಯಾಪಾರಿಗಳನ್ನ ತೆರವು ಮಾಡಿದ್ರು, ಅದು ಉತ್ತಮ ಕೆಲಸನೇ ಆಗಿತ್ತು. ಆದರೆ ನಂತರದಲ್ಲಿ ಏನಾಯಿತು, ಯಾವ ಸಂಘಟನೆ ಒಂದು ಹೋರಾಟ ಮಾಡ್ತೋ ಆ ಹೋರಾಟ ಮಾಡಿದಂಥ ಸಂಘಟನೆಯವ್ರ ಜೊತೆನೇ ಇವತ್ತು ಸೇರಿಕೊಂಡು ಇತರರಿಗೆ ಅನ್ಯಾಯವನ್ನು ಮಾಡ್ತಿದ್ದಾರೆ. ಮತ್ತು ಕಳೆದ ಒಂದು ತಿಂಗಳ ಹಿಂದೆನೆ ಜುಲೈನಲ್ಲಿ 28ನೇ ತಾರೀಕು, ಮತ್ತು ಮೊದಲು ಘಟನೆ ನಡೆದು 20ನೇ ತಾರೀಕು, ಕನ್ನಾಯಕನಹಳ್ಳಿ ಗ್ರಾಮದಲ್ಲಿ ಚೆಲುವಯ್ಯ ಸನ್ ಆಫ್ ಮರಿ ಚೆಲುವಯ್ಯ ಅನ್ನೋಂಥವ್ರ ಮೇಲೆ ಇಲ್ಲಿ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತನೊಬ್ಬ ಆ ಗ್ರಾಮದಲ್ಲಿ ತಂದೆ ಮಕ್ಕಳು ಸೇರಿಕೊಂಡು ಒಬ್ಬ ಹಿರಿಯ ವಯಸ್ಸಾದಂಥವ್ರಿಗೆ ಹಲ್ಲೆ ಮಾಡಿ ತಲೆಗೆ ಹೊಡೆದು ಅವರು ಹಾಸ್ಪಿಟಲ್ ಅಡ್ಮಿಟ್ ಆಗಿ MLC case ಆಗಿತ್ತು. ಅವರು ದೂರು ಕೊಟ್ಟಾಗ ಇದೇ ಪ್ರಾಮಾಣಿಕ ಅಧಿಕಾರಿಯಾಗಿದ್ದ ಧನಂಜಯ ಅವ್ರು ಏನು ಮಾಡಬೇಕಿತ್ತು, ಆ ಕೇಸನ್ನು ತಗೊಂಡು ಅದು ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಿತ್ತು, ಕೇಸ್ ದಾಖಲು ಮಾಡಬೇಕಾಗಿತ್ತು. ಆದರೆ ದಲಿತ ಸಂಘರ್ಷ ಸಮಿತಿಯ ಮುಖಂಡರ ಹೇಳ್ದ ಅನ್ನೋ ಒಂದೇ ಮಾತಿಗೆ ಅಮಾಯ ಅದು ಅನ್ಯಾಯಕ್ಕೊಳಗಾಗಿ ದೌರ್ಜನ್ಯಕ್ಕೊಳಗಾಗಿರೋ ವ್ಯಕ್ತಿಯನ್ನೇ ಹೆದರಿಸಿ ಬೆದರಿಸಿ ಆಕೆ ಹೆಂಡತಿಗೆ ಕೆಟ್ಟ ಪದಗಳಿಂದ ಮಹಿಳಾ ಠಾಣೆ ಅಧಿಕಾರಿಗಳಿಂದ ಮಹಿಳಾ ಅಧಿಕಾರಿಗಳಿಂದ ಬೈಗಳ ಮಾಡಿಸಿ ಹೆದರಿಸಿ ಕಳಿಸ್ಬಿಟ್ರು. ಈಗ ಅವರು SP ಅವ್ರ ಹತ್ರ ಹೋಗಿ ದೂರು ಕೊಟ್ಟ ಮೇಲೆ ಈಗ ಅವ್ರ ಮೇಲೆ FIR ಆಗ್ತೀವಿ ಅಂತ ಈಗ ಕೂತಿದ್ದಾರೆ. ಇವರು ಹೇಗೆ ಯಾವ ರೀತಿಯಲ್ಲಿ ದಲಿತರಿಗೆ ಮತ್ತು ಸಾರ್ವಜನಿಕರಿಗೆ ನ್ಯಾಯ ಕೊಡಿಸುವಂಥ ಅಧಿಕಾರಿ ಆಗ್ತಾರೆ? ಜೊತೆಗೆ ಕಳೆದ 15-20 ದಿನಗಳ ಹಿಂದೆ ಶೃಂಗಾರ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸೋಮನಾಥಪುರ ಗ್ರಾಮದ ಕುಮಾರ್ ಅನ್ನೋ ಹುಡುಗ ವೈಯಕ್ತಿಕವಾಗಿ ಅಲ್ಲಿ ಒಡನಾಟ, ಅಲ್ಲಿ ಕೆಲಸಗಾರರ ಜೊತೆನೋ ಅಥವಾ ಮಾಲೀಕರ ಜೊತೆನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಗಲಾಟೆ ಆಗಿದೆ. ಅದು ಗಲಾಟೆ ಆದರೆ ಮಾಲೀಕರು ಅವನನ್ನು ಕೆಲಸದಿಂದ ತೆಗಿಬೇಕು, ಇಲ್ಲ ಹಲ್ಲೆ ಮಾಡಿದರೆ ಪೊಲೀಸ್ ದೂರು ಕೊಟ್ಟು ಅವನ ಮೇಲೆ ಕೇಸ್ ದಾಖಲು ಮಾಡಿಸ್ಬೇಕು. ಇದು ಯಾವುದನ್ನು ಮಾಡದೆ ಸ್ಥಳೀಯವಾಗಿ ಈಗ ನಿನ್ನೆ ಏನು ಅಂಬೇಡ್ಕರ್ ಸಂಘದಲ್ಲಿ ಸೇರ್ಕೊಂಡು ಮಾಡಿದಂಥ ಕೆಲವು ಮುಖಂಡರುಗಳು ಆ ಹುಡುಗನ್ನ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕೂರಿಸಿ ಮತ್ತೆ ಆ ಹುಡುಗನಿಗೆ ಧನಂಜಯ ಕುಮಾರ್ ಅವರು ಚೆನ್ನಾಗಿ ಹೊಡೆದು ಕಳಿಸಿದ್ದಾರೆ. ಆ ಹುಡುಗ ನನಗೆ ದೂರವಾಣಿ ಕರೆ ಮಾಡಿ ಮಾತಾಡಿದಾಗ, ನೀನು MLC ಮಾಡಿಸು, ನಾನು SP ಹತ್ರ ಹೋಗೋಣ ಅಂತ ಹೇಳಿದ್ದೆ. ಆದರೆ ಆತ ಭಯಪಟ್ಟು, ನಮ್ಗೆ ಸ್ಥಳೀಯವಾಗಿ ಸಂಘಟನೆಯವರು ನನಗೆ ಬೇರೆ ಬೇರೆ ಸುಳ್ಳು ಕೇಸ್ ಹಾಕ್ಸ್ಬಿಡ್ತಾರೆ, ಅಧಿಕಾರಿಗಳು ಹೆಂಗೆ ಎದುರ್ಕೊಳ್ಳೋದು ಅಂತ ಭಯಪಟ್ಟು ಹುಡುಗ ಇವತ್ತು ಮೈಸೂರಿನಲ್ಲಿ ಬೇರೆ ಕಡೆ ಕೆಲಸಕ್ಕೆ ಸೇರ್ಕೊಂಡಿದ್ದಾನೆ. ಸೊ ಈ ರೀತಿ ದೌರ್ಜನ್ಯಗಳು ದಿನನಿತ್ಯ ದಲಿತರ ಮೇಲೆ ಪೊಲೀಸ್ ಠಾಣೆಯಲ್ಲಿ ನಡೀತಾ ಇದೆ. ಅಂತಹ ಒಬ್ಬ ಅಧಿಕಾರಿಯನ್ನ ಸಮರ್ಥನೆ ಮಾಡಿಕೊಂಡು ಅವರ ಪರವಾಗಿ ಹೋರಾಟ ಮಾಡುವಂಥದ್ದು ಏನು ತೋರಿಸ್ತಾ ಇದೆ ಅಂದರೆ, ಇವರು ಸಂಘಟನೆ ಮುಖಂಡರುಗಳು ಇವ್ರನ್ನ ಕರೆದು ಇವ್ರ ಕೆಲಸ ಕಾರ್ಯಗಳನ್ನ ಮಾಡಿಕೊಟ್ರೆ ಅಧಿಕಾರಿ ಒಳ್ಳೆಯವನಾಗಿರ್ತಾನೆ, ಮಾಡಿಕೊಡ್ಲಿಲ್ಲ ಅಂದಾಗ ಮಾತ್ರ ಕೆಟ್ಟವನಾಗ್ತಾನೆ. ಇಲ್ಲಿ ಇವ್ರ ಕೆಲಸಗಳೆಲ್ಲ ಮಾಡಿಕೊಡ್ತಾ ಇರೋದ್ರಿಂದ ಇವರೆಲ್ರಿಗೂ ಧನಂಜಯ ಕುಮಾರು ಒಳ್ಳೆ ಅಧಿಕಾರಿಯಾಗಿ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಇವರು ಸ್ವಾರ್ಥ, ಇದನ್ನ ಏನಂತಾರೆ ಅಂತಂದ್ರೆ ಸ್ವಾರ್ಥ ಅನ್ನೋಕ್ಕಿಂತ ಹೆಚ್ಚಾಗಿ ಏನು ನಮ್ಮ ಸ್ಥಳೀಯ ಭಾಷೆಗಳ ಗುಲಾಮ್ಗಿರಿತನ, ಬಕೆಟ್ ಹಿಡಿಯೋದು ಅಂತ ಹೇಳ್ತಾರಲ್ಲ, ಈ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಇವತ್ತೇನಾಗಿದೆ, ಪೊಲೀಸ್ ಅಧಿಕಾರಿಗಳನ್ನ ಓಲೈಕೆ ಮಾಡ್ಕೊಂಡ್ಬಿಟ್ರೆ ನಮ್ಮ ಕೆಲಸ ಕಾರ್ಯಗಳು ಸುಗಮ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ಪೈಪೋಟಿ ಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಪೊಲೀಸ್ ಅಧಿಕಾರಿ ಪರವಾಗಿ ಹೇಳಿಕೆಗಳನ್ನು ಕೊಟ್ಟು ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋಂಥದ್ದು ಇದೆಯಲ್ಲ, ಇದು ಇಡೀ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ.
ಹಾಗೂ ಅಧಿಕಾರಿಗಳಿಂದಲೇ ನಮ್ಮ ತಾಲೂಕಿನ ಎಲ್ಲ ದಲಿತ ಸಮುದಾಯಗಳಿಗೆ ತುಂಬ ಅನ್ಯಾಯವಾಗ್ತಿರ್ತಕ್ಕಂಥ ವಿಚಾರ ಸುಮಾರು ವರ್ಷಗಳು ಅಂತಂದರೆ ನಾವು ಚಿಕ್ಕ ವಯಸ್ಸಿನಿಂದನೂ ಕೇಳ್ತಾನೆ ಬಂದಿದ್ದೀವಿ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಸಂಘಟನೆಗಳು ಅಥವಾ ಅಧಿಕಾರಿಗಳು ಯಾರು ನಮ್ಮ ದಲಿತರಿಗೆ ನ್ಯಾಯ ಕೊಡಿಸ್ತಕ್ಕಂಥವರು ಅಥವಾ ಮಾಧ್ಯಮದವರು, ಇದು ಒಂದು ಪ್ರಶ್ನೆಯಾಗೇ ಉಳಿದಿದೆ. ದಯಮಾಡಿ ಮಾಧ್ಯಮದವರು, ಅಧಿಕಾರಿಗಳು ಮತ್ತು ದಲಿತ ಮುಖಂಡರುಗಳು, ದಲಿತ ಸಂಘಟನೆಗಳು ಮತ್ತು ಈ ಕ್ಷೇತ್ರದ MLA ಅವರು ಎಲ್ಲರೂ ಸೇರಿ ಈ ಪ್ರಶ್ನೆಗೆ ದಯಮಾಡಿ ಒಂದು ಉತ್ತರನ ಹುಡುಕೊಡ್ಬೇಕು ಅಂತೇಳಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ದಯಮಾಡಿ ಒಂದು ಕಳಕಳಿಯ ಮನವಿಯನ್ನು ನಾನು ಕೇಳ್ಕೊತಾ ಇದ್ದೇನೆ.
ಪತ್ರಿಕಾ ಬಂಧುಗಳೇ, ಹಾಗೆ ನಮ್ಮ ಸಂಘಟನೆ ಎಲ್ಲ ಮುಖಂಡರುಗಳೇ, ಏನು ಈ ಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷ ಶಶಿಕಾಂತ್ ಅವರೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ನನ್ನ ಒಂದು ವಿಚಾರ ಏನಂತಂದರೆ, ಇದು ಇನ್ಸ್ಪೆಕ್ಟರ್ ಧನಂಜಯ್ ಕುಮಾರ್ ಅವರು ಜೊತೆಗೆ ಜಗದೀಶ್ ದುಳ್ಸಟ್ಟಿ ಇವರು ಬಂದ ನಂತರದಲ್ಲಿ ನಿರಂತರವಾಗಿ ದಲಿತರಿಗೆ ಹೆಚ್ಚು ಕಡಿಮೆ 3 ಜನಕ್ಕೆ ಆಲ್ರೆಡಿ ನಮ್ಮ ಕಣ್ಣೆದುರಿಗೆ ಆಗಿರ್ತಕ್ಕಂಥ ಒಂದು ಹಲ್ಲೆಗಳನ್ನು ಮಾಡಿ ದೌರ್ಜನ್ಯವನ್ನು ಮಾಡಿ ಮಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಯಾಕಂತಂದರೆ ಪೊಲೀಸ್ ಇಲಾಖೆಯಲ್ಲಿ ಏನೋ ನ್ಯಾಯ ಸಿಕ್ಕುತ್ತೆ ನಮಗೆ, ಏನೋ ಒಂದು ಒಳ್ಳೇದಾಗ್ಬೋದು ಅಂತ ಹೋಗ್ಬೇಕು ಅಂತವರು ಹಿಂಜರಿಯುವಂಥ ಸ್ಥಿತಿ ಈಗಾಗಿದೆ. ಈ ಒಂದು ನರಸೀಪುರ ಕ್ಷೇತ್ರ ಇಲ್ಲಿ ಮೀಸಲು ಕ್ಷೇತ್ರ ಅಂತೇಳಿ ಅಲ್ಲಿ ಆಲ್ರೆಡಿ ಬಿಂಬ ಆಗಿದೆ. ಈಗ ಲೋಕಸಭೆ ಕೂಡ ಮೀಸಲು ಕ್ಷೇತ್ರ, MLA ಕೂಡ ಮೀಸಲು ಕ್ಷೇತ್ರ. ಆದರೆ ಈ ಒಂದು ನಮ್ಮ ಇನ್ಸ್ಪೆಕ್ಟರ್ ಕೂಡ ನಮ್ಮ SC ಸಮುದಾಯದವರು ಅಂತೇಳಿ ನಮಗೆ ತಿಳಿದು ಬಂದಿದೆ. ಆದರೆ ನಿರಂತರವಾಗಿ ದಬ್ಬಾಳಿಕೆ ಮಾಡ್ಕೊಂಡು ನಮ್ಮ ದಲಿತ ಯುವಕರಿಗೆ ಟಾರ್ಗೆಟ್ ಮಾಡ್ತಾ ಇರೋದು ನಮ್ಗೆ ಏನೋ ಒಂದು ಅನುಮಾನ ಕಂಡು ಬರ್ತಾ ಇದೆ. ಹಾಗಾಗಿ ನಾನು ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ನಮ್ಮ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಜೊತೆಗೂಡಿ ಒಂದು ಹಲವಾರು ಮುಖಂಡಗಳು ಸೇರಿಸ್ಕೊಂಡು ಒಂದು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರು ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥದ್ದು ತುಂಬ ಶೋಚನೀಯ. ಯಾಕಂತಂದರೆ ನಮ್ಗೆ ಏನು ಅನಿಸುತ್ತೆ ಅಂತಂದರೆ ಹಲವಾರು ವಿಚಾರಗಳಿವೆ. ಈ ದಲಿತ ಸಂಘಟನೆಗಳು ನಾವು ಆಲ್ರೆಡಿ 70 ವರ್ಷದಿಂದ ಕೂಡ ನಾವು ದಲಿತ ಸಂಘಟನೆಗಳ ಕೆಲಸ ಮಾಡ್ತಾ ಇದ್ದೀವಿ. ದಲಿತ ಸಂಘಟನೆಗಳ ಕೆಲಸ ಏನು ಅಂತಂದರೆ, ಯಾರು ದಲಿತರಿಗೆ ಅನ್ಯಾಯ ಆಗ್ತದೆ, ದೌರ್ಜನ್ಯ ಆಗ್ತದೆ ಅಂಥವ್ರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ನಾವು ತಾಲೂಕು ಆಫೀಸ್ ಮುಂದೆ ಇರ್ಬೋದು, ಅಧಿಕಾರಿಗಳ ಕಚೇರಿಗಳ ಮುಂದೆ ಇರ್ಬೋದು, ನಾವು ಸ್ಟ್ರೈಕ್ ಮಾಡ್ತೀವಿ. ಸ್ಟ್ರೈಕ್ ಮಾಡಿದಾಗ ಇದೇ ಅಂಬೇಡ್ಕರ್ ಸಂಘ ಇರ್ತಕ್ಕಂಥ ಮುಖಂಡರುಗಳಾಗ್ಬೋದು, ಅಧ್ಯಕ್ಷರಾಗ್ಬೋದು, ಸೆಕ್ರೆಟರಿಗಳಾಗ್ಬೋದು, ಎಲ್ಲೂ ಕೂಡ ನಮ್ಮ ದಲಿತರ ಪರವಾಗಿ ಸ್ಟ್ರೈಕ್ ಮಾಡೋದಲ್ಲಿ ಹೋರಾಟ ಮಾಡೋದು ಹಿನ್ನೆಲೆ ಎಲ್ಲೂ ಇಲ್ಲ. ಆದರೆ ನಾವು ಅದು ಪರವಾಗಿದ್ದೀವಿ, ದಲಿತರ ಪರವಾಗಿ, ಇವರು ಅಧಿಕಾರಿಗಳ ಪರವಾಗಿದ್ದಾರೆ. ಇದರ ಅರ್ಥ ಏನು? ಇವ್ರಿಗೂ ಅವ್ರಿಗೇನೋ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಂತ ನನಗೆ ಒಂದು ಯಾಕೋ ಅನುಮಾನ ಕಂಡು ಬರ್ತಾ ಇದೆ. ಅವರು ಏನು ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಸೇರಿಸ್ಕೊಂಡು ಹೋಗಿ ಮಾಡಿದ್ದಾರೆ, ಅದನ್ನು ಇಡೀ ನಮ್ಮ ನರಸೀಪುರ ತಾಲೂಕಿನ ದಲಿತ ಸಮುದಾಯ ಇದನ್ನು ಖಂಡಿಸುತ್ತೆ. ನಾನು ಅತೀವವಾಗಿ ಖಂಡಿಸುತ್ತಾ ಅವರಿಗೆ ನಮ್ಮ ತಾಲೂಕಿನ ನಮ್ಮ ದಲಿತ ಮುಖಂಡರು ಯಾರು ಕೂಡ ಅವ್ರನ್ನ ಕ್ಷಮಿಸಬೇಡ ಅಂತೇಳಿ ನಾನು ವಿಚಾರವನ್ನು ಮಂಡಿಸುತ್ತಾ, ಜೊತೆಗೆ ಇನ್ನೊಂದು ವಿಚಾರ ಏನಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿ ದಿನಾಚರಣೆ, ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಯಾರು ಕೂಡ ಅಧ್ಯಕ್ಷರಾಗ್ಬೋದು, ಸೆಕ್ರೆಟರಿ ಆಗ್ಬೋದು, ಮೀಟಿಂಗ್ ಕರೆದು ಒಂದು ಸಂಘಟನೆ ಮುಖಾಂತರ ಆಗಲಿ, ನಮ್ಮ ದಲಿತ ಸಂಘಟನೆ ನಮ್ಮ ಒಂದು ಸಂಘದ ಮುಖಾಂತರ ಒಂದು ಫಂಕ್ಷನ್ ಮಾಡಿಲ್ಲ. ಎಲ್ಲ ಸಮುದಾಯದವರು ಕೂಡ ಅವರ ಸಮುದಾಯದ ನಾಯಕರನ್ನ, ರಾಷ್ಟ್ರೀಯ ನಾಯಕರುಗಳನ್ನ ನೆನೆಸ್ಕೊಂಡು ಅವರು ಜಯಂತಿಗಳನ್ನ ಆಚರಿಸಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಶ್ವಕ್ಕೆ, ಈ ದೇಶಕ್ಕೆ ನಮ್ಮ ಸಂವಿಧಾನ ತಂದುಕೊಟ್ಟಂತಹ ಮಹಾತ್ಮ, ನಮ್ಮ ಮಹಾನಾಯಕ ಅಂಬೇಡ್ಕರ್ ಅವರ ಜಯಂತಿ ಮಾಡಲಿಕ್ಕೆ ಇವರು ಯಾರು ಮುಂದೆ ಬರಲಿಲ್ಲ. ಯಾಕೆ? ಹಾಗಾದರೆ ಇವರು ದಲಿತ ಸಂಘ ದಲಿತರು ಹುಟ್ಟಿಲ್ವಾ? ನನಗಿದು ಪ್ರಶ್ನೆ ಆಗುತ್ತೆ. ಇನ್ನೊಂದು ವಿಚಾರ ಏನಂತಂದರೆ, ಇದೇ ನಮ್ಮ ಸಂಘದವರು ಒಂದು ಹಿರೂರಿನಲ್ಲಿ ಒಂದು ಘಟನೆ ಆಯಿತು. ನಮ್ಮ ದಲಿತ ಸಂಘಟನೆಗಳ ಮುಖಂಡರುಗಳು ಒಂದು ಅಟ್ರಾಸಿಟಿ ಆಗಿತ್ತು ಅಲ್ಲಿ. ಆ ಮುಖಂಡರುಗಳು ಅವರನ್ನು ಕರ್ಕೊಬಂದು ಸ್ಟೇಷನ್ನಲ್ಲಿ ಹೇಳಿಕೊಡಿಸಿದ್ದಾರೆ. ಆದರೆ ಈ ಸಂಘದಲ್ಲಿರ್ತಕ್ಕಂಥ, ಅಂಬೇಡ್ಕರ್ ಸಂಘದಲ್ಲಿರ್ತಕ್ಕಂಥ ಇತರರು ಲಿಂಗಾಯತ ಕಮ್ಯುನಿಟಿಯವ್ರಿಗೆ, ಇತರ ಕಮ್ಯುನಿಟಿಯವ್ರಿಗೆ ಸ್ವಲ್ಪ ಸೇರ್ಕೊಂಡವ್ರಿಗೆ ಅವ್ರ ಹತ್ರ ಕೌಂಟರ್ ಕೇಸ್ ಕೊಡಿಸಿ, ಅವ್ರ ಹತ್ರ ಹೇಳಿಕೆ ಕೊಡಿಸಿ, ಮತ್ತೆ ಯಾರು ನಮಗೆ ಮೊದಲು ಕೇಸ್ ಕೊಟ್ಟಿದ್ರು ಅಟ್ರಾಸಿಟಿ ಕೇಸ್ನ ಅವ್ರನ್ನ ಕರೆದು ಅವ್ರಿಗೆ ಚಾರ್ಜ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಇದು ಎಷ್ಟು ಮಟ್ಟ ಸರಿ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಹಾಗಾಗಿ ಏನು ನಾವೇನು ಆರೋಪ ಮಾಡ್ತಾ ಇದ್ದೀವಿ, ಆರೋಪ ಮಾಡ್ತಕ್ಕಂಥ ನಮ್ಮ ಏನು ಇನ್ಸ್ಪೆಕ್ಟರ್ ಆದಂಥ ಧನಂಜಯ ಕುಮಾರ್ ಅವರು, ಜೊತೆಗೆ ಜಗದೀಶ್ ದುಲ್ಸಟ್ ಅವರು, ಅವ್ರಿಗೆ ಕಾನೂನು ರೀತಿ ಕ್ರಮ ಆಗಬೇಕು.
ಎರಡ
ಈಗ ಆ ಕೂಡಲೇ ಅವರು ಇಲ್ಲಿಂದ ವರ್ಗಾವಣೆ ಆದರೆ ಒಳ್ಳೇದು ಅಂತ ನಮ್ಮ ಭಾವನೆ. ದಯಮಾಡಿ ಅವ್ರನ್ನ ವರ್ಗಾವಣೆ ಮಾಡಿ. ಏನು ನಮ್ಮ ಸಂತ್ರಸ್ತರಿದ್ದಾರೆ, ಹಲ್ಲೆಗೊಳಗಾಗಿದ್ದಾರೆ, ಅಂಥವ್ರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪನವರು ಇದರ ಒಂದು ವಿಚಾರವನ್ನು ಚರ್ಚೆ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಜೊತೆಗೆ ಅವರನ್ನು ಅಮಾನತು ಕೊಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನಿಲ್ಲಿ ಮನವಿ ಮಾಡ್ಕೊತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಸೋಸಲೆ ಶಶಿಕಾಂತ್, ಸೋಸಲೆ ಎಸ್ ನಂಜುಂಡಯ್ಯ, ಕೊಳತೂರು ಸೋಮಣ್ಣ ಮತ್ತು ಕೆಎಂ ಮಂಜುನಾಥ್ ರವರು ಭಾಗವಹಿಸಿದ್ದರು.